ಅಂತೂ ದೇವ್ರು ದೊಡ್ಡವನು, ಅಂತೂ ದೇವ್ರು ದೊಡ್ಡವನು, ನಮ್ಮ ಮದುವೆ ಮಾಡಿಸೇ ಬಿಟ್ಟ.
ಹೌದು ರೀ, ಅಂತೂ ಈ ನಮ್ಮ ಪ್ರೀತಿ ಒಂದೈತಲ್ಲ, ಅಷ್ಟೇ ಸಾಕು.
ಮತ್ತೆ ಇವತ್ತು ನಮ್ಮ ಪ್ರಥಮ ರಾತ್ರಿ.
ಹೌದು ರೀ, ಇವತ್ತು ನಮ್ಮಿಬ್ಬರ ಪ್ರಥಮ ರಾತ್ರಿ. ಮನಸ್ಸಲ್ಲಿ ಒಂದನ್ನೊಂದು ಅರ್ಥ ಮಾಡಿಕೊಂಡು ಕೆಟ್ಟದನ್ನು ಬಿಟ್ಟು ಒಳ್ಳೆಯದನ್ನು ತೆಗೆದುಕೊಳ್ಳುವ ದಿವಸ. ನಮ್ಮಿಬ್ಬರ ಬಾಳು ಈ ರೀತಿ ಹಸನಾಗಿ ಇರಲಿ ಅಂತ ಆ ದೇವರಲ್ಲಿ ಕೇಳಿಕೊಳ್ಳುವೆ. ಸ್ವಾಮಿ, ತೆಗೆದುಕೊಳ್ಳಿ ಹಾಲು.
ಹಲೋ ಮಹೇಂದ್ರ, ನಾನು ನಿನ್ನ ಜೀವದ ಗೆಳೆಯ ಜಯದೇವ್ ಅಂತ. ನೋಡಿ, ನೀನು ಮದುವೆಗೆ ಇನ್ವೆಸ್ಟ್ಮೆಂಟ್ ಕಾರ್ಡ್ ಕೊಟ್ಟಿದ್ದೆ, ಆದರೆ ನಾನು ಬೇರೆ ಕಾರಣದಿಂದ ನಿನ್ನ ಮದುವೆಗೆ ಬರೋದಾಗಲಿಲ್ಲ. ಅದಕ್ಕಾಗಿ ನಿನಗೆ ಮದುವೆ ವಿಷಯ ವಿಶ್ ಮಾಡಬೇಕಂತ ಫೋನ್ ಮಾಡಿದೆ. ಅದು ಅಲ್ಲದೆ ಇಂದು ಸತಿಪತಿಗಳ ಪ್ರಥಮ ರಾತ್ರಿ, ಅದಕ್ಕೆ ವಿಶ್ ಮಾಡಬೇಕಂದ್ರೆ ಬ್ಯಾಡ್ ಬಿಡು ಮಹೇಂದ್ರ.
ಯಾಕೆ ಹೇಳು ಗೆಳೆಯ.
ಏನಿಲ್ಲ, ಬ್ಯಾಡ್ ಬಿಡು. ಏನೇ ಮಾತನಾಡಿ ನಿಮ್ಮ ಮನಸ್ಸಿನಲ್ಲಿ ಭೇದ ಭಾವ ಹುಟ್ಟಿಸೋದು ಬೇಡ, ಬೇಡ ಮಹೇಂದ್ರ.
ಅಲ್ಲ ಕಣೋ, ಫೋನ್ ಹಚ್ಚಿದೀಯ, ಬೇಡ ಬೇಡ ಅಂದ್ರೆ ನನಗೆ ಹೇಗೆ ಅರ್ಥ ಆಗಬೇಕು? ಆ ತಳಮಳ ಆಗತ್ತೆ. ಏನಿದ್ದು ನೇರವಾಗಿ ಹೇಳಿಬಿಡು.
ಹಾ, ತಪ್ಪಾಗಿ ತಿಳಿದುಕೊಳ್ಳಂದ್ರೆ ಮಹೇಶ್ ಮಹೇಂದ್ರ ಹೇಳ್ತಾ ಇದ್ದೀನಿ.
ಓಕೆ ಗೆಳೆಯ, ನೇರವಾಗಿ ಹೇಳಿಬಿಡು, ಏನೂ ತಪ್ಪು ತಿಳ್ಕೋದಿಲ್ಲ.
ನೋಡು ಮಹೇಂದ್ರ, ಇಂದು ನಿನ್ನ ಮದುವೆಯಾಗಿ ಬಂದ ಸತಿ ಸಂಸಾರದ ಜ್ಯೋತಿ ಇಂದು ನಿನ್ನ ಜೊತೆ ಪ್ರಥಮ ರಾತ್ರಿ ಅಲ್ಲ, ನಿನ್ನ ಪಾರ ಪಾಲಿಗೆ ಕರಾಳ ರಾತ್ರಿ. ಯಾಕೆಂದ್ರೆ ಈ ಜ್ಯೋತಿ ಕಾಲೇಜಿನಲ್ಲಿ ನಾವಿಬ್ಬರು ವಿದ್ಯಾಭ್ಯಾಸ ಓದುತ್ತಿರುವಾಗ ಎರಡು ವರ್ಷ ನನ್ನೊಂದಿಗೆ ಪ್ರೀತಿ ಮಾಡಿ ತನ್ನ ಶೀಲವನ್ನು ನನಗೆ ಅರ್ಪಣೆ ಮಾಡಿದ್ದಾಳೆ. ಅರ್ಪಣೆ ಮಾಡಿ ನನಗೆ ಮೋಸ ಮಾಡಿ ಮತ್ತೆ ನಿನ್ನನ್ನು ಪ್ರೀತಿಸಿ ನಿನ್ನ ಮದುವೆಯಾಗಿದ್ದಾಳೆ. ನೋಡಿ, ನನಗೆ ಮೋಸ ಮಾಡಲಿ, ಆದರೆ ನನ್ನ ಜೀವದ ಗೆಳೆಯನಿಗೆ ಮುಂದೆ ಮೋಸ ಆಗಬಾರ್ದು ಅಂತ ನಿನಗೆ ಒಂದು ಮಾತು ಹೇಳಿದೆ. ಸಾರಿ, ದಯವಿಟ್ಟು ನನ್ನ ಮಾತಿನಲ್ಲಿ ತಪ್ಪಾಗಿದ್ರೆ ಕ್ಷಮಿಸು. ಫೋನ್ ಇಡ್ತಾ ಇದ್ದೇನೆ ಮಹೇಂದ್ರ.
ಗೆಳೆಯ, ಹಲೋ ಹಲೋ ಹಲೋ.
ರೀ, ಯಾರದ್ರಿ ಅದು ಫೋನು?
ಅದೆಲ್ಲ ನಿನಗೇಕೆ?
ಅಲ್ಲ ರೀ, ಈವಾಗಲೇ ಫೋನ್ ಬಂತಲ್ಲ, ಅದಕ್ಕೆ ಕೇಳಿದೆ.
ಅಲ್ಲ ಕಣೆ, ನಿನ್ನನ್ನ ನನ್ನ ಬಾಳಿನ ಜ್ಯೋತಿ, ನನ್ನ ಸತಿ ಸಂಸಾರ ಜ್ಯೋತಿ ಅಂತ ತಿಳ್ಕೊಂಡಿದ್ದೆ.
ಈ ರೀತಿ ಮೋಸ ಮಾಡ್ತೀಯ ಅಂತ ತಿಳ್ಕೊಂಡಿರ್ಲಿಲ್ಲ.
ಸ್ವಾಮಿ
ಯಾವ ಸ್ವಾಮಿ? ಆಹಾಹಾ, ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲು ಎಷ್ಟಂದ್ರೆ ಮೂರು ಮತ್ತೊಂದು ಒಂದರಂತೆ ಅಂತ ಭಿನ್ನಗಿತ್ತಿ ನೀನು.
ರೀ, ಏನಾಯ್ತು ನಿಮ್ಗೆ? ಯಾಕ್ರಿ ಈ ರೀತಿ ಮಾತಾಡ್ತಾ ಇದ್ದೀರಾ? ಏನಾಯ್ತು ಅಂತ ಹೇಳಿ.
ನನ್ನನ್ನ ಪ್ರೀತಿಸುವಂತೆ ನಾಟಕ ಮಾಡಿ ನನ್ನನ್ನ ಮೋಹದ ಬಲೆಗೆ ಬೀಳಿಸಿ ಕೊನೆಗೆ ಮದುವೆಯೂ ಆಗಿಬಿಟ್ಟೆ, ನಿನ್ನ ಹಠ ತೀರಿಸ್ಕೊಂಡ್ಬಿಟ್ಟೆ. ಆದ್ರೆ ನನಗಿಂತ ಮುಂಚಿತವಾಗಿ ನೀನು ಸೀಲಿಗಿಟ್ಟವಳು.
ಸ್ವಾಮಿ ಇಲ್ಲ ರೀ, ಇಲ್ಲ. ನಿಮ್ಮನ್ನು ಬಿಟ್ಟು ಮತ್ತೆ ನಾನು ಯಾರನ್ನು ಕಣ್ಣೆತ್ತಿ ಕೂಡ ನೋಡಿಲ್ಲ. ಇಲ್ಲ, ಇದನ್ನ ಯಾರು ನಿಮಗೆ ಸುಳ್ಳು ಹೇಳಿದ್ದಾರೆ.
ಇಲ್ಲ, ನೀನೊಂದು ನಾಯಿ ಮುಟ್ಟಿದ ಮಡಿಕೆ, ನನಗೆ ಮೋಸ ಮಾಡಿಬಿಟ್ಟಿಯಲ್ಲ. ಏಯ್, ಒಂದು ಕ್ಷಣ ನನ್ನ ಮುಂದೆ ಬೇಡ, ನಡೆ ಮನೆ ಆಚೆ.
ಸ್ವಾಮಿ, ಏನ್ರಿ ಇದು? ಏನ್ರಿ ಇದು ಹುಚ್ಚಾಟ? ಅಲ್ಲ, ಯಾರದೋ ಹೇಳಿದ ಮಾತು ಕೇಳಿ ಈಗಲೇ ನನ್ನನ್ನು ಮನೆ ಬಿಟ್ಟು ಹೊರ ಹಾಕ್ತಿದ್ದೀರಾ? ಬೇಡ ಸ್ವಾಮಿ, ಆ ರೀತಿ ನಾನು ಯಾವ ತಪ್ಪು ಮಾಡಿಲ್ಲ. ಇದು ನಿಮ್ಮ ಪಾದ ಸಾಕ್ಷಿಯಾಗಿ.
ಏಯ್ ಜ್ಯೋತಿ, ನನ್ನ ಕಣ್ಣಿಗೆ ಮಣ್ಣು ಎರಚಿದ್ದು ಸಾಕು. ನಿನ್ನ ಮುಖ ನೋಡ್ಕೆ ನನಗೆ ಇಷ್ಟ ಇಲ್ಲ. I say you can get out.
ಸ್ವಾಮಿ, ದಯವಿಟ್ಟು ನನ್ನನ್ನು ಈ ಮನೆಯಿಂದ ಮಾತ್ರ ಹೊರಗಾಕ್ಬೇಡಿ. ಯಾಕೆಂದ್ರೆ ನನ್ನನ್ನ ನನ್ನನ್ನ ದೇವರಂತ ಮನುಷ್ಯ ಅಷ್ಟೇ ಅಲ್ಲರಿ, ನನ್ನ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಟುಕೊಂಡಿದ್ದಾನೆ. ಈ ರೀತಿ ನೀವು ಹೇಳಿದ ಮಾತನ್ನು ಕೇಳಿ ಎಲ್ಲಿ ನನ್ನ ಅಣ್ಣನ ಎದೆ ಒಡೆದು ಹೋಗುತ್ತೆ ಅಂತ ನನಗೆ ಬೇಡ ಸ್ವಾಮಿ. ನೀವು ತಿಳಿದುಕೊಂಡ ಹಾಗೆ ನಾನು ಯಾವ ತಪ್ಪು ಮಾಡಿಲ್ಲ. ನೋಡಿ, ನಾನು ಪತಿವ್ರತೆ ಸ್ವಾಮಿ, ನಾನು ಪತಿವ್ರತೆ.
ಜ್ಯೋತಿ, ಮುಂದ್ ಮಾತಾಡ್ಬೇಡ. ತಾಳಿ ಬಿಚ್ಕೊಡು, ತಾಳಿ ಬಿಚ್ಕೊಡು.
ಸ್ವಾಮಿ,
ಹೌದು,
ಇಲ್ಲ, ಇದು ಸಾಧ್ಯ ಇಲ್ಲ ರೀ, ಸಾಧ್ಯ ಇಲ್ಲ.
ಸಾಧ್ಯವಿಲ್ಲವೇ?
ಮಹೇಂದ್ರ, ಮಹೇಂದ್ರ ತಮ್ಮ, ಏನ್ ಮಾಡ್ತಾ ಇದೀಯಾ? ಸತಿಪತಿಗಳಾದ ನೀವು ಪ್ರಥಮ ರಾತ್ರಿಯಲ್ಲಿ ಇಬ್ಬರು ಬೆರೆತು ಸಂತೋಷದಿಂದ ಇರೋದು ಬಿಟ್ಟು ಇದೇನು ಇಬ್ಬರು ವಿರಸ ಕೇಳಿದಿದ್ದೀರಲ್ಲ?
ಅಣ್ಣ,
ಯಾವ ಕಾರಣಕ್ಕಾಗಿ?
ಇದು ನನ್ನ ಪ್ರಥಮ ರಾತ್ರಿ ಅಲ್ಲ ಅಣ್ಣ, ಇದು ನನ್ನ ಕೊನೆ ರಾತ್ರಿ.
ತಮ್ಮ, ಏನ್ ಹೇಳ್ತಾ ಇದೀಯಾ?
ನನಗೆ ಮೋಸ ಮಾಡಿ ಬೇರೊಬ್ಬನಿಗೆ ಶೀಲ ಕೊಟ್ಟು ನನಗೆ ಮೋಸ ಮಾಡಿಬಿಟ್ಲ ನಾಯಿ ಜ್ಯೋತಿ.
ಅಂದರೆ ನಿನ್ನ ಮಾತಿನ ಅರ್ಥ?
ನನಗಿಂತ ಮುಂಚಿತವಾಗಿ ಬೇರೆ ಯಾರನ್ನ ಪ್ರೀತಿಸಿ ತನ್ನ ಪವಿತ್ರವಾದ ಶೀಲ ಕಳ್ಕೊಂಡು ಈಗ ನಾಯಿ ಹುಟ್ಟಿದ ಮಡಿಕೆ ಆಗಿದ್ದಾಳೆ ಇವಳು.
ನಾನು ನಿನಗೆ ಪ್ರಥಮದಲ್ಲಿ ಹೇಳಿದ್ದೆ, ಗೊತ್ತಿಲ್ಲದೆ ಹೆಣ್ಣಿನೊಂದಿಗೆ ಅಷ್ಟೊಂದು ಪ್ರೀತಿ ಬೆಳೆಸಬೇಡ, ಅವಳನ್ನು ಈ ಮನೆಯ ಸೊಸೆಯಾಗಿ ಕರೆದುಕೊಂಡು ಬರಬೇಡ ಅಂತ ಹೇಳಿದ್ದೆ. ಆದ್ರೆ ಎಲ್ಲಿ ನನ್ನ ಮಾತು ಕೇಳಿ? ಇನ್ನೇನು ನನ್ನ ತಮ್ಮ ನನ್ನ ಮೇಲೆ ಏನಾದರೂ ತಪ್ಪಾಗಿ ತಿಳ್ಕೊಂಡಾನೆ ಅಂತ ನಾನು ಹಾಗೆ ನಿನ್ನ ಮದುವೆಗೆ ಒಪ್ಕೊಂಡ್ಬಿಟ್ಟೆ.
ತಪ್ಪು ಮಾಡಿಬಿಟ್ಟೆ ನಾನು.
ನೋಡು, ತಪ್ಪು ಮಾಡಿದ ಹೆಣ್ಣು ಈ ಮನೆಯಲ್ಲಿ ಇರಕೂಡದು.
ಹೌದಣ್ಣ.
ಈಗಲೇ ನೀನು ಕಟ್ಟಿರುವ ಮಾಂಗಲ್ಯವನ್ನು ತೆಗೆದುಹಾಕು, ಇವಳನ್ನು ಈ ಮನೆಯಿಂದ ಆಚೆ ಹಾಕು.
ಏಯ್, ನಮ್ಮನ್ನ ಹೇಳ್ತಿರೋದು ಕೇಳ್ತಾ ಇದೆಯಲ್ಲ, ಬೇಸ್ಕೊಡು ಬೇಸ್ಕೊಡು.
ನೋಡಿ, ನಾನು ಮಾಡದೇ ಇರೋ ತಪ್ಪನ್ನು ನನ್ನ ಮೇಲೆ ಹೊರಿಸಿ ತಾಳಿ ಕಿತ್ತುಕೊಳ್ಳುವ ಪ್ರಯತ್ನ ಮಾಡಬೇಡಿ. ನೀವು ನನ್ನನ್ನು ಸತಿಯನ್ನಾಗಿ ಸ್ವೀಕರಿಸಿ ಹೋದರೂ ಕೂಡ ಈ ಮನೆಯಲ್ಲಿ ಒಂದು ಆಳಾಗಿ ಇರ್ತೀನಿ. ದಯವಿಟ್ಟು ದಯವಿಟ್ಟು ಈ ಮಾಂಗಲ್ಯ ಮಾತ್ರ ಕಿತ್ತುಕೊಳ್ಳಬೇಡಿ ಸ್ವಾಮಿ.
ಸಾಧ್ಯನೇ ಇಲ್ಲ. ಈ ಮನೆಯಲ್ಲಿ ನಿನ್ಗೆ ಅವಕಾಶ ಇಲ್ಲ. ಬಿಟ್ಬಿಡು, ಕೊಟ್ಬಿಡು.
ಬೇಡ, ಬೇಡ.
ಅಣ್ಣ, ಈ ಕ್ಷಣದಿಂದ ಇವಳಿಗೂ ನನಗೆ ಯಾವ ಸಂಬಂಧವಿಲ್ಲ. ಇವಳ ಮುಖ ನೋಡಕ್ಕೆ ನನಗೆ ಅಸಹ್ಯ ಆಗುತ್ತೆ.
ನೋಡು ಜ್ಯೋತಿ, ಇವತ್ತಿನಿಂದ ನನ್ನ ತಮ್ಮನಿಗೂ ನಿನಗೂ ಯಾವ ಸಂಬಂಧವಿಲ್ಲ. ಹೊರಟೋಗು ಈ ಮನೆ ಬಿಟ್ಟು. ಇಲ್ಲದಿದ್ದರೆ ನಾನು ಯಾರು ಎಂಬುದು ನಿನಗೆ ಚೆನ್ನಾಗಿ ಗೊತ್ತಿರಬೇಕಲ್ಲ. ಹೊರಟೋಗು.
ಬೇಡಿ ಮಾವ, ಬೇಡ. ದಯವಿಟ್ಟು ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ನೀವಾದ್ರೂ ನನ್ನನ್ನು ಮನೆಯಿಂದ ಹೊರ ಹಾಕಬೇಡಿ ಮಾವ. ಈ ಮನೆಯಲ್ಲಿರಲು ನನಗೆ ಅವಕಾಶ ಮಾಡಿಕೊಡಿ ಮಾವ, ಅವಕಾಶ ಮಾಡಿಕೊಡಿ.
ಸಾಧ್ಯವಿಲ್ಲ, ಅದು ಸಾಧ್ಯವಿಲ್ಲ. ಎಂದೆಂದಿಗೂ ನಿನ್ನ ಆಸೆ ನೆರವೇರುವುದಿಲ್ಲ. ನೆರವೇರೋಕೆ ನಾನ್ ಬಿಡೋದಿಲ್ಲ. ಲೇ ಜ್ಯೋತಿ, ಇದೆಲ್ಲ ಪ್ಲಾನ್ ಯಾರ್ದಂತ ತಿಳ್ಕೊಂಡಿದೀಯಾ? ಗೊತ್ತಾಗಿರ್ಬೇಕಲ್ಲ ಆಲ್ರೆಡಿ ನಿನಗೆ.
ಮಾವ, ಅದೆಲ್ಲವನ್ನು ಮರೆತು ನೀವು ನನಗೆ ತಂದೆಯ ಸಮಾನ ಅಂತ ತಿಳಿದು, ಆದ್ರೆ ಇವತ್ತು ಆ ಕೆಟ್ಟ ಬುದ್ಧಿಯನ್ನು ಮತ್ತೆ ಉಪಯೋಗ ಮಾಡಿ ನನ್ನ ಜೀವನವನ್ನೇ ನರಕ ಯಾತನೆ ಮಾಡಿದೆಯಲ್ಲ, ನೀನು ಒಬ್ಬ ಮನುಷ್ಯನ? ಕೆಟ್ಟ ರಾಕ್ಷಸ ನೀನು.
ನಾ ಕಣ್ಣಿಟ್ಟ ಹೆಣ್ಣು ನನ್ನ ಸೊತ್ತಾಗಬೇಕ ವಿನ ಮತ್ತೊಬ್ಬರ ಸೊತ್ತಾಗಲು ಈ ಸಾಹುಕಾರ ಬಿಡ್ತಾನ ಅನ್ಕೊಂಡಿದ್ದೀಯೇನು? ಬಿಡಲ್ಲ, ನೋವೇ ಚಾನ್ಸೇ ಇಲ್ಲ. ನನ್ನ ಮನ ಅಂಗಳದಲ್ಲಿ ಅರಳಿದ ಹೂವು ಈ ನರೇಂದ್ರನ ಮುಡಿಯೇರಬೇಕು. ಮತ್ತೊಬ್ಬರ ಮುಡಿಯೇರಲು ಎಂದಿಗೂ ಬಿಡೋಣಲ್ಲ. ಬಿಟ್ಟು ಕೊಟ್ಟದ್ದು ನನ್ನ ಛೈ ಮಾಡದಲ್ಲೇ ಇಲ್ಲ.
ಇಲ್ಲ ಸಲ್ಲದ ಅಪವಾದ ಹೊರಿಸಿ ಯಾವುದೇ ತಪ್ಪು ಮಾಡದ ನಾನು ಈ ರೀತಿ ನನ್ನನ್ನು ಈ ಸ್ಥಿತಿಗೆ ತಂದು ನಿಲ್ಲಿಸಿದೆಯಲ್ಲ, ಯಾಕೆ ಮಾವ, ಯಾಕೆ? ಈ ಹೆಣ್ಣಿನ ಶಾಪ ಯಾವತ್ತೂ ನಿನ್ನನ್ನು ಬಿಡೋದಿಲ್ಲ ಮಾವ, ಬಿಡೋದಿಲ್ಲ.
ನಡೆ, ಈ ನನ್ನ ಮನೆಯಲ್ಲಿ ಅರಗಳಿಗೂ ಕೂಡ ನಿಲ್ಲಲು ನಿನಗೆ ಸ್ಥಾನವಿಲ್ಲ. ಸ್ಥಳ ಅಂತೂ ಮೊದಲೇ ಇಲ್ಲ. ಹೋಗು.
ಬೇಡಿ ಮಾವ, ಹೊರ ಹಾಕ್ಬೇಡಿ, ಹೊರ ಹಾಕ್ಬೇಡಿ ಮಾವ.
ಅಂತೂ ನಾ ಕಣ್ಣಿಟ್ಟ ಹೆಣ್ಣು ಬೀದಿ ಪಾಲಾಯಿತು. ಎಲ್ಲಿ ಹೋಗ್ತಾಳೆ? ಯಾವತ್ತಿದ್ರು ಜ್ಯೋತಿ ನನ್ನ ಸೊತ್ತು.
ಬೇಡ, ನಾ ಹೇಳು ಮತ್ತೆ ಕೇಳುವ. ನಾನು ಮಗಳಾಗಿ ಇಟ್ಕೋತೀನಿ ಅವ್ವ. ಅದ್ ಮುಂದೆ ಏನ್ ಬರ್ತತೆ ಎಲ್ಲ ನಾನು ನೋಡ್ಕೋತೀನಿ. ಬಾರವ್ವ, ನಮ್ಮ ಮನೆಗೆ ಹೋಗುಣ.
ಆಯ್ತು, ನಡೆಯಣ್ಣ.
ಬಾಯವ್ವ.
ಬಾಳೆಲ್ಲ ಕಾರ್ಮುಗಿಲೇ, ಬದುಕೆಲ್ಲ ಕಣ್ಣೀರೇ, ಬಾಳೆಲ್ಲ ಕಾರ್ಮುಗಿಲೇ, ಬದುಕೆಲ್ಲ ಕಣ್ಣೀರೇ.
ಜೋಡಿಯಿಂದ ಹೋಗಿ ಜ್ಯೋತಿಯನ್ನು ನೋಡಿಕೊಂಡು ಬರೋಣ.
ಬೇಡ ಸಾವಿತ್ರಿ, ಬೇಡ. ನಮಗೀಗ ಉಳಿದಿರುವುದು ಈ ಗುಡಿ ಗುಂಡಾರ ಮಾತ್ರ. ಅಲ್ಲಿ ಹೋದರೂ ತಂಗಿಯ ಮುಖ ನಾವು ನೋಡುವಂತಿಲ್ಲ. ಬರೀ ಅವಳ ಯೋಗಕ್ಷೇಮವನ್ನು ಓಣಿಯಲ್ಲಿರುವ ಅಕ್ಕಪಕ್ಕದ ಮುಂದೆ ನಾನು ತೆಗೆದುಕೊಂಡು ಬರ್ತಾ ಇದ್ದೀನಿ. ನಾನು ಬರುವವರೆಗೂ ಈ ಗುಡಿ ಗುಂಡಾರದಲ್ಲಿ ವಾಸವಾಗಿರು. ಬಂದ ನಂತರ ತಂಗಿ ಯೋಗಕ್ಷೇಮ ನಿನಗೆ ಹೇಳ್ತಾ ಇದ್ದೀನಿ.
ಆಯ್ತು ರೀ, ಆದಷ್ಟು ಬೇಗನೆ ಬಂದ್ಬಿಡಿ.
ಆಯ್ತು.
ಜೀವಾಯ ಮರಣಾಯ ತೇರೇ ಸಿವಾ.
ಈ ತಂಗಿಯ ಮನೆ ಒಂದು ರಸ್ತೆಯಲ್ಲಿ ಬಂದು ನಿಂತಿದ್ದೇನೆ. ಇಲ್ಲಿ ಯಾರನ್ನು ಕೇಳಿ ತಿಳಿದುಕೊಳ್ಬೇಕು ನನ್ನ ತಂಗಿ ಯೋಗಕ್ಷೇಮವನ್ನ? ಬೇಡ, ಅವರ ಮನೆ ಹತ್ತಿರ ಹೋಗೋದು ಬೇಡ. ಇಲ್ಲೇ ಅಲ್ಲಿ ಒಂದು ಯಾವುದೋ ಗುಡಿ ಇದೆ. ಗುಡಿ ಕಟ್ಟಿಗೆ ಯಾರಾದರೂ ಹಿರಿ ಮನುಷ್ಯರು ಕುಳಿತಿರ್ತಾರೆ. ಅವರನ್ನು ಕೇಳಿ ಆದರೂ ನನ್ನ ತಂಗಿ ಯೋಗಕ್ಷೇಮ ಹೇಗಿದ್ದಾಳೆ ಅಂತ ತಿಳಿದುಕೊಂಡರಾಯ್ತು. ಹಾ, ಅಲ್ಲಿ ಹೋಗಿ ಕೇಳಿಕೊಂಡು ಬರ್ತಾರೆ.
ಬಾಳೆಲ್ಲ ಕಾರ್ಮುಗಿಲೇ, ಬದುಕೆಲ್ಲ.
ಯಾರು?
ನಮಸ್ಕಾರ.
ತಲಾಟಿಯವರೇ, ನಮಸ್ಕಾರ. ನೋಡಿ, ಆ ನಿಮ್ಮ ತನಿ ಹಾಕಿದ ಸವಾಲಿನಂತೆ ನಾನು ನಿಮ್ಮ ಮನೆ ಹೊರತಲ ತುಳಿಯುವಂತಿಲ್ಲ. ಆದರೆ ತಂಗಿಯ ಜೀವ ಹಂಬಲಿಸ್ತಾ ಇದೆ. ಆದರೆ ತಂಗಿಯ ಮುಖ ಕೂಡ ನೋಡಬಾರ್ದಂತ ನಿಮ್ಮ ದನಿಗೆ ಮಾತು ಕೊಟ್ಟಿದ್ದೀನಿ. ಆದರೆ ತಂಗಿ ಹೇಗಿದ್ದಾಳೆಂದು ಯಾರನ್ನಾದರೂ ಕೇಳಿಕೊಂಡು ಬರಬೇಕೆಂದು ಹಂಬಲಿಸಿ ಬಂದೆ. ತಲಾಟಿಯವರೇ, ಆ ನನ್ನ ತಂಗಿ ನಿಮ್ಮ ದನಿಯರ ಮನೆಯಲ್ಲಿ ಹೇಗಿದ್ದಾಳೆ? ನನ್ನ ತಂಗಿ ಚೆನ್ನಾಗಿದ್ದಾಳೆ ತಲಾಟಿಯವರೇ?
ರಾಜಪ್ಪನವ್ರಿ, ಅದು ಯಾವ ಬಾಯಿಂದ ಹೇಳ್ರಿ ಅಪ್ಪ, ಅದನ್ನ ಯಾವ ಬಾಯಿಂದ ಹೇಳಿ?
ಏನಾತ್ರಿ ತಲಾಟಿಯವರೇ?
ಏನಾಗಬಾರ್ದು ಆಗೇ ಹೋಗೈತಿ ಅಪ್ಪ, ಆಗೇ ಹೋಗೈತಿ. ಅಂದ್ರ ಫಸ್ಟ್ನೇ ರಾತ್ರಿ ದಿವಸ ನಿಮ್ಮ ತಂಗಿಗೆ ಫಸ್ಟ್ ನೈಟ್ ಆಗ್ಲಿಲ್ಲಪ್ಪ.
ಏನ್ ಹೇಳ್ತಾ ಇದ್ದೀರಿ ತಲಾಟಿಯವರೇ?
ನಿನ್ನ ತಂಗಿ ಮೇಲೆ ಇಲ್ಲದ ಅಪವಾದ ಹೊರಿಸಿ ಮನೆಯಿಂದ ಆಚೆ ಹಾಕ್ಯಾರು ಅಪ್ಪ ಅವರು ದುಷ್ಟರು ಇಬ್ರು ಅಣ್ಣ ತಮ್ಮ.
ತಲಾಟಿ, ಏನು ಮದುವೆಯಾಗಿ ತವರು ಮನೆಯಿಂದ ಉಡುಕಿ ಹಾಕಿ ನನ್ನ ತಂಗಿ ಗಂಡನ ಜೊತೆ ನಗು ನಗುತ್ತ ಸಂಸಾರ ಮಾಡಬೇಕೆಂದು ಹೊಸದಾಗಿ ಗಂಡನ ಮನೆಗೆ ಹೋದಾಗ ಸತಿಪತಿಗಳು ಕೂಡುವ ಸಮಯದಲ್ಲಿ ನನ್ನ ತಂಗಿಯ ಮೇಲೆ ಯಾವುದೋ ಒಂದು ಆಧಾರದ ಅಪವಾದವನ್ನು ಹೊರಿಸಿ ನನ್ನ ತಂಗಿಯ ಕೊಳ್ಳಲ್ಲಿರುವ ತಾಳಿಯನ್ನು ಕಿತ್ತುಕೊಂಡು ಮನೆ ಬಿಟ್ಟು ಹೊರಗೆ ಕಳಿಸಿದ್ದಾರೆ.
ಹೌದಪ್ಪ ಹೌದು. ಅದನ್ನ ತಾಳಾರ್ದ ಜ್ಯೋತಿಯಮ್ಮನವರು ಆತ್ಮಹತ್ಯೆ ಮಾಡ್ಕೊಳಕ್ ಹೊಂಟಿದ್ರಿ. ಆತ್ಮಹತ್ಯೆ
ತಲಾಟಿಯವರೇ, ಏನು ನನ್ನ ತಂಗಿ ನನ್ನ ತಂಗಿ ಆತ್ಮಹತ್ಯೆ ಮಾಡ್ಕೊಳಕ್ ಹೊರಟಿದ್ರ? ಹಾಗಾದ್ರೆ ನನ್ನ ತಂಗಿ ಎಲ್ಲಿದ್ದಾಳೆ ತಲಾಟಿಯವರೇ?
ಅಪ್ಪ ಅದನ್ನೆಲ್ಲ ಹೇಳ್ತೀನಿ. ನಿಮ್ ತಂಗಿಯವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋದು ನೋಡಿ ಕೇಸಿ ಅದನ್ನ ತಡದ ಕೇಸಿ ನನ್ನ ಮಗಳಂತೆ ನನ್ನ ಮನ್ಯಾಗ ಇಟ್ಕೊಂಡನ್ರಿ. ಹೋದ ನನ್ನ ಮನ್ಯಾಗ ಇಟ್ಕೊಂಡನ.
ತಲಾಟಿಯವರೇ, ನನ್ನ ತಂಗಿ ಚಿಕ್ಕರಿರುವಾಗ ತಂದೆಯ ತಾಯಿಯನ್ನು ಕಾಣದ ನನ್ನ ತಂಗಿ, ಅವಳ ಪಾಲಿಗೆ ನೀನು ತಂದೆಯಾಗಿ ನನ್ನ ತಂಗಿಯ ಪ್ರಾಣವನ್ನು ಉಳಿಸಿಕೊಂಡೆಯಲ್ಲಪ್ಪ. ನಿನಗೆ ದೇವರು ಒಳ್ಳೆಯದನ್ನು ಮಾಡಲಿ. ನನ್ನ ತಂಗಿಯ ಪ್ರಾಣ ಉಳಿಸಿದ್ದಕ್ಕಾಗಿ ನಿನಗೆ ಕಾಲಿಗೆ ಬಿದ್ದು ನಾನು ದಯಮಯ ಕೇಳ.
ರಾಜಪ್ಪ,
ನೀನು ಬರೀ ಮನುಷ್ಯನಲ್ಲಪ್ಪ, ನನ್ನ ತಂಗಿಯ ಪಾಲಿಗೆ ನೀನು ದೇವರಾಗಿ ನಿಂತೆಯಪ್ಪ, ನೀನು ದೇವರಾಗಿ ನಿಂತೆ.
ಎಂತ ತಪ್ಪ ರಾಜಪ್ಪ, ಎಂತ ತಪ್ಪು ಮಾಡಿದ್ರಿ? ಮಾಡಬಾರ್ದು ಪಾಪ ಎಲ್ಲ ನಾ ಬಾಳ್ ಮಾಡೀನಿ. ಅದು ಹೋಗಿ ಹೋಗಿ ನನ್ನ ಕಾಲಿಟ್ಕೋತ್ರಿ ಅಲ್ರಿ. ಬ್ಯಾಡ್ರಿ, ನಿಮ್ದು ಋಣ ತೀರ್ಸಾಕ ನಾನು ಇನ್ನ ಅವಕಾಶ ಮಾಡ್ಕೊಡ್ರಿ.
ಎಲ್ಲೋ ನರೇಂದ್ರ, ಸೋಲಿಲ್ಲದ ಸರ್ದಾರನಿಗೆ ತಂಗಿಯ ಬಹಳ ಸುಖಕ್ಕಾಗಿ ನನ್ನ ಇಕ್ಕಟ್ಟಿನಲ್ಲಿ ಸಿಲುಕಿ ಮೂರು ಕರಾರ್ ಕಂಡೀಷನ್ ಹಾಕಿ ನನ್ನ ತಂಗಿಯ ಹೆಸರಿಗೆ ಇರುವ ವಿದ್ಯಾಸಂಸ್ಥೆಯನ್ನು ಕೂಡ ನಿನ್ನಂತೆ ಮಾಡಿಕೊಂಡೆ. ಇನ್ನುಳಿದ ಹತ್ತು ಎಕರೆ ಜಮೀನು ವಾಸಿಸುವ ಮನೆ ಕೂಡ ನಿನ್ನಂತೆ ಮಾಡಿಕೊಂಡೆ. ಆದ್ರೆ ಮದುವೆಯಾಗಿ ತಂಗಿಯನ್ನು ಗಂಡನ ಮನೆಗೆ ಕಳಿದ ಸಾಕ್ಷಣ ನನ್ನ ಮನೆಯ ವರ್ಸಿಲ ತುಳಿಯಬಾರದು, ತಂಗಿಯ ಮುಖ ನೋಡಬಾರದು ಅಂದೆ. ಆದ್ರೆ ಎಲ್ಲಕ್ಕೂ ತ್ಯಾಗ ಮಾಡಿ ನನ್ನ ತಂಗಿಯ ಬಾಳು ಬಂಗಾರವಾಗಲಿ ಎಂದು ನಾನು ತ್ಯಾಗ ಮಾಡಿದೆ. ಆದ್ರೆ ಇಷ್ಟೆಲ್ಲ ನಾನು ತ್ಯಾಗ ಮಾಡಿದ್ರು ಕೂಡ ಮತ್ತೆ ತಂಗಿಯ ಸಂಕಟ ಈ ತವರಿಗೆ ಕೇಳಿ ತಂದಾಗ, ತಂಗಿಯ ಸಂಕಟ ತವರಿಗೆ ಕೇಳಿ ತಂದಾಗ ನರೇಂದ್ರ, ಇನ್ನು ಮುಂದೆ ನಿನ್ನ ಹಸಿ ರಕ್ತ ಕುಡಿಯದೆ ಬಿಡಲಾರೆ. ಬರುವೆ ನರೇಂದ್ರ, ಈಗಲೇ ನಿನ್ನ ಮರಣದೋಕಳೆ ಆಡಲು ಬರುವೆ. ಬಾ ತಲಾಟಿ, ಹೊರಟು ಹೋಗೋಣ ನಿನ್ನ ದನಿ ಮನೆಗೆ.
ನಡಿಯಪ್ಪರ ನಡ್ರಿ. ಆ ಮಗನ ಕಡೆಯಾಕ ನಾನು ಒಂದಿಷ್ಟು ಅವಕಾಶ ಮಾಡ್ಕೊಡಾಕತ್ತೀರಿ. ಇದ್ರಾಗಾರ ಸಿಟ್ಟು ತೀರಿಸ್ಕೊತೀನಿ. ಬರ್ರಿ ಅಪ್ಪಾರ, ಹೋಗುನು.
ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ. ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನಿನ್ನ ಪ್ರಾಣಕ್ಕೆ ಪ್ರಾಣವಾಗಿ ಎಲ್ಲಿ ಹೋದೆ ದೂರವ.